ಸಮಿತಿಗೂ ಹಾಗೂ ಸರ್ಕಾರಕ್ಕೂ ಚರ್ಚೆ ನಡೀತು. ಅಲ್ಲಿ ಒಂದು ನಮಗೂ ಅವ್ರಿಗೂ ಡಿಫರೆನ್ಸ್ ಇರೋದು ಅರಿಯರ್ಸ್ ಆಫ್ ಪೇಮೆಂಟ್ 1/1/20. 38 ತಿಂಗಳ ಬದಲು ಅವರು 14 ತಿಂಗಳು ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ, 718 ಕೋಟಿ. ನಾವೇನು ಹೇಳಿದ್ವಿ, ಇನ್ನೊಂದು 1,000 ಕೋಟಿ ನೀವು ಕೊಟ್ಬಿಟ್ರೆ ಅರಿಯರ್ಸ್ ಒನ್ ಟೈಮ್ ಅಷ್ಟೇ, ವರ್ಷ ಪ್ರತಿ ವರ್ಷ ಕೊಡಬೇಕಾದಿಲ್ಲ, ಅದರಿಂದ ಅದು ಬಗೆಹರಿತದೆ ಅಂತ ಒಂದು ಅಂಶ ಅವ್ರ ಗಮನಕ್ಕೆ ತಂದ್ರು. ಇನ್ನೊಂದು 1/1/24ರಿಂದ 25% ವೇತನ ಹೈಕ್ ಕೇಳಿದ್ದೀವಿ. ಅದು ಇನ್ನೂ ಹಲವಾರು ಬೇಡಿಕೆಗಳೆಲ್ಲ ಇವೆ. ಅದರಿಂದ ನಾವು ಸ್ಪಷ್ಟವಾಗಿ ಏನು ಹೇಳಿದ್ವಿ, ಆ 38 ತಿಂಗಳು ಅರಿಯರ್ಸ್ ಏನಿದೆ ಅದು ನೀವು ಕೊಟ್ಬಿಡಿ, ಇನ್ನೊಂದು 1,000 ಕೋಟಿ. ಇನ್ನು 1/1/24ರ ವೇತನ ಹೆಚ್ಚಳ ಏನಿದೆ ಸರ್ಕಾರ ಏನಾದರೂ ದುಡ್ಡು ಕೊಡಬೇಕಾದಿಲ್ಲ. ಇವಾಗ ಫೇರ್ ಹೈಕ್ ಕಮಿಟಿ ಕೂಡ ಒಂದು ಫಾರ್ಮ್ ಮಾಡಿದ್ದಾರೆ ಸರ್ಕಾರದವರು, ಸ್ಟ್ಯಾಚ್ಯೂಟರಿ ಕಮಿಟಿ. ಅದರಿಂದ ಮುಂದೆ ನಾನು ನಿಮ್ಮನ್ನು ನಾವು ದುಡ್ಡು ಕೇಳೋದಿಲ್ಲ ಸಂಬಳಕ್ಕೆ. ಆದ್ದರಿಂದ ನೀವು management of all the four corporations ಅವರಿಗೆ ಡೈರೆಕ್ಷನ್ ಕೊಟ್ಟು ಮಾತುಕತೆ ಆರಂಭ ಮಾಡ್ತಾರೆ. ಉಳಿದ ಬೇಡಿಕೆಗಳು ಅವ್ರು ಮಾತಾಡಲಿ, ಅಲ್ಲಿ ಶಾಶ್ವತವಾಗಿ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದನ್ನು ಅವ್ರ ಗಮನಕ್ಕೆ ತಂದು. ಮತ್ತು ಹಿಗ್ಲೆ ಹಗ್ಲಿಗೆ ಆಯಿತು, ಬಟ್ ಸೌಹಾರ್ದಯುತವಾದ ವಾತಾವರಣ ನಡೀತು. ಅದರಲ್ಲೇನಿಲ್ಲ. ನಾನು ಬರುವಾಗಲೂ ಹೇಳಿದೆ ಸಿದ್ದರಾಮಯ್ಯ, ಕೋಪ ಮಾಡಬೇಡ್ರಪ್ಪ ನಮ್ಮ ಮೇಲೆ ಅಂತ. ಯಾಕೆ ದೊರೆನೇ ಕೋಪ ಮಾಡ್ಕೊಂಬಿಟ್ರೆ ಹಾಗೆ ಆಯ್ತು, ಇಲ್ಲ ಇಲ್ಲ ಕೋಪ ಏನಿಲ್ಲ ಅಂತ ಹೇಳಿ. ಆದ್ದರಿಂದ ಇವಾಗ ಅವ್ರು ಏನು ಹೇಳಿದ್ದಾರೆ, ನೀವು ಮಿನಿಸ್ಟರ್ ಲೆವೆಲ್ ಮಾತನಾಡಿ ಅಂತ ಹೇಳಿದರೆ ಮಿನಿಸ್ಟರ್ ಆಫೀಷಿಯಲ್ಸ್ ಲೆವೆಲಲ್ಲಿ 6ನೇ ತಾರೀಕು ಮಾತುಕತೆ ಶುರು ಆಗುತ್ತೆ. ಅವತ್ತೇ ಎಲ್ಲ ಬಗೆಹರಿಯುತ್ತೆ ಅಂತ ನಾನು ಹೇಳೋದಿಲ್ಲ, ಬಟ್ ಇದು ಒಳ್ಳೆಯ ಸೂಚನೆ.
ಸರಿ, 38 ತಿಂಗಳು ಕೊಡಿ ಅಂತ ಹೇಳ್ತೀವಿ.
ತಿಂಗಳಲ್ಲಿ ಅದು ಕೂಡ ನಾವು ಅವ್ರ ಹತ್ರ ಮಾತಾಡ್ತೀವಿ. ಇವಾಗ 14 ತಿಂಗಳ ಬಂದಿದೆ, ಉಳಿದಿದ್ದು ಮಾತಾಡ್ತೀವಿ, ಬಿಡೋದಿಲ್ಲ, ಬಿಡ, because ಅದೇನು ಕಷ್ಟಪಟ್ಟು ದುಡ್ದಿರೋ ದುಡ್ಡು we are not asking to give any extra bonus and all that. ಆದ್ದರಿಂದ ಒಟ್ಟಾರೆ ಹೇಳೋದಾದರೆ ಸೌಹಾರ್ದಯುತವಾದಂಥ ವಾತಾವರಣದಲ್ಲಿ ಚರ್ಚೆ ನಡೀತಿದೆ. ಮುಖ್ಯಮಂತ್ರಿಗಳು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ, ಕೆಳಗಡೆ ಮಟ್ಟಕ್ಕೆ ಮಾತುಕತೆ ಶುರು ಆಗುತ್ತೆ.